8 ಶಾಸ್ತ್ರೀಯ ಸ್ಥಾನಮಾನದ ನೃತ್ಯದ ಪ್ರಕಾರಗಳು. ಅದರಲ್ಲಿ ಮೊದಲನೆಯದಾಗಿ ಕುಚಿಪುಡಿ. ಕುಚಿಪುಡಿ ನೃತ್ಯವು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಕುಚಿಪುಡಿಯ ಬಗ್ಗೆ ಒಂದೆರಡು ಮಾಹಿತಿ. ಕುಚಿಪುಡಿ 8 ಪ್ರಮುಖ ಭಾರತೀಯ ಶಾಸ್ತ್ರೀಯ ನೃತ್ಯಗಳಲ್ಲಿ ಇದು ಕೂಡ ಒಂದಾಗಿದೆ. ಇದು ಭಾರತದ ಆಂಧ್ರ ಪ್ರದೇಶದ ಕುಚಿಪುಡಿ ಎಂಬ ಹಳ್ಳಿಯಿಂದ ಹುಟ್ಟಿಕೊಂಡ ಕುಚಿಪುಡಿ ಒಂದು ನೃತ್ಯದ ಪ್ರಕಾರವಾಗಿದೆ ಹಾಗೂ ನಾಟಕ. ಎರಡನೆಯದಾಗಿ ಮೋಹಿನಿ ಅಟ್ಟಂ. ಮೋಹಿನಿ ಅಟ್ಟಂ ನೃತ್ಯವು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ಪ್ರಮುಖವಾಗಿ ಮಹಿಳೆಯರು ಪ್ರದರ್ಶಿಸುವ ನೃತ್ಯವಾಗಿದೆ. ಮೋಹಿನಿ ಅಟ್ಟಂ ನೃತ್ಯದ ಬಗ್ಗೆ ಒಂದೆರಡು ಮಾಹಿತಿ. ಮೋಹಿನಿ ಅಟ್ಟಂ ಕೇರಳ ರಾಜ್ಯದಿಂದ ಹುಟ್ಟಿಕೊಂಡ ಭಾರತೀಯ ಶಾಸ್ತ್ರೀಯ ನೃತ್ಯದ ಪ್ರಕಾರವಾಗಿದೆ. ನೃತ್ಯವು ಮೋಹಿನಿಯಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಹಿಂದೂ ದೇವತೆಯ ಸ್ತ್ರೀ ಮೋಡಿ ಮಾಡುವ ಅವತಾರವಾಗಿದೆ. ಮೂರನೆಯದಾಗಿ ಕಥಕಳಿ. ಕಥಕಳಿ ನೃತ್ಯವು ಕೇರಳ ರಾಜ್ಯದಲ್ಲಿ ಇದು ಕೂಡ ಕಂಡುಬರುತ್ತದೆ ಹಾಗೂ ವಿಶೇಷವಾಗಿ ಪುರುಷರು ಪ್ರದರ್ಶಿಸುವ ನೃತ್ಯವಾಗಿದೆ. ಕಥಕಳಿಯ ಬಗ್ಗೆ ಒಂದೆರಡು ಮಾಹಿತಿ. ಕಥಕಳಿ ಶಾಸ್ತ್ರೀಯ ಪ್ರಕಾರ. ಕಥಕಳಿ ಶಾಸ್ತ್ರೀಯ ಭಾರತೀಯ ನೃತ್ಯದ ಸಾಂಪ್ರದಾಯಿಕ ರೂಪವಾಗಿದೆ ಮತ್ತು ಭಾರತೀಯ ರಂಗಭೂಮಿಯ ಅತ್ಯಂತ ಸಂಕೀರ್ಣ ರೂಪಗಳಲ್ಲಿ ಒಂದಾಗಿದೆ. ಇದು ಕಲೆಯ ಕತೆ ನಾಟಕ ಪ್ರಕಾರವಾಗಿದೆ, ಆದರೆ ಇದು ವಿಸ್ತಾರವಾಗಿ ಹಬ್ಬಿಕೊಂಡಿದೆ. ನಂತರದಾಗಿ ಕಥಕ್ ನೃತ್ಯ. ಕಥಕ್ ನೃತ್ಯವು ಉತ್ತರ ಭಾರತದಲ್ಲಿ ಕಂಡುಬರುವ ನೃತ್ಯವಾಗಿದೆ. ಕಥಕ್ ಬಗ್ಗೆ ಒಂದೆರಡು ಮಾಹಿತಿ. ಭಾರತೀಯ ಶಾಸ್ತ್ರೀಯ ನೃತ್ಯದ 8 ಪ್ರಕಾರಗಳಲ್ಲಿ ಇದು ಕೂಡ ಒಂದಾಗಿದೆ. ಇದರ ಮೂಲವು ಕಥಾಕರ್ ಎಂದು ಕರೆಯಲ್ಪಡುವ ಪ್ರಾಚೀನ ಉತ್ತರ ಭಾರತದಲ್ಲಿ ಪ್ರಯಾಣಿಸುವ ಬಾರ್ಡರ್ಗಳಲ್ಲಿ ಕಾರಣವಾದ ನೃತ್ಯವಾಗಿದೆ. ಇವರು ಕತೆಗಳನ್ನು ಸಂವಹಿಸುವರು. ನಂತರದಾಗಿ ಮಣಿಪುರಿ ನೃತ್ಯ. ಮಣಿಪುರಿ ನೃತ್ಯವು ಮಣಿಪುರ ರಾಜ್ಯದಲ್ಲಿ ಕಂಡುಬರುತ್ತದೆ. ಮಣಿಪುರಿಯ ಬಗ್ಗೆ ಒಂದೆರಡು ಮಾಹಿತಿ. ಮಣಿಪುರಿ ನೃತ್ಯವನ್ನು ಮಣಿಪುರ ರಾಸಲೀಲಾ ಎಂದು ಕರೆಯುತ್ತಾರೆ. ಇದು ಜಾಗೋಲಿ ಮತ್ತು ಇದು ಮಣಿಪುರ ರಾಜ್ಯದಿಂದ ಹುಟ್ಟಿಕೊಂಡ ಪ್ರಮುಖ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರಗಳಲ್ಲಿ ಇದು ಕೂಡ ಒಂದಾಗಿದೆ. ನಂತರದಾಗಿ ಸತ್ರಿಯ ನೃತ್ಯ. ಸತ್ರಿಯ ನೃತ್ಯವು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಸತ್ರಿಯ ನೃತ್ಯದ ಬಗ್ಗೆ ಒಂದೆರಡು ಮಾಹಿತಿ. ಸತ್ರಿಯ ನೃತ್ಯ ಒಂದು ಪ್ರಮುಖ ಭಾರತೀಯ ಶಾಸ್ತ್ರೀಯ ನೃತ್ಯವಾಗಿದೆ. ಇದನ್ನು ಆರಂಭದಲ್ಲಿ ಬಾಯೋನ್ ಭಾಗವಾಗಿ ರಚಿಸಲಾಗಿದೆ. ಇದು ಅಂಕಿಯ ನಾಟ ಏಕಾಂಕ ನಾಟಕಗಳ ಪ್ರದರ್ಶನವಾಗಿದೆ. ಭರತನಾಟ್ಯ. ಭರತನಾಟ್ಯ ನೃತ್ಯವು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಭರತನಾಟ್ಯದ ಬಗ್ಗೆ ಒಂದೆರಡು ಮಾಹಿತಿ. ಭರತನಾಟ್ಯವು ಭಾರತದ ತಮಿಳುನಾಡಿನಲ್ಲಿ ಹುಟ್ಟಿಕೊಂಡ ಭಾರತೀಯ ಶಾಸ್ತ್ರೀಯ ನೃತ್ಯದ ಪ್ರಕಾರವಾಗಿದೆ ಹಾಗೂ ಇದು ಸಂಗೀತ ನಾಟಕ ಅಕಾಡೆಮಿಯಿಂದ ಗುರುತಿಸಲ್ಪಟ್ಟ ಶಾಸ್ತ್ರೀಯ ನೃತ್ಯದ ಪ್ರಕಾರವಾಗಿದೆ. ಇದು ದಕ್ಷಿಣ ಭಾರತದಲ್ಲಿ ಅತಿ ಮುಖ್ಯವಾಗಿ ಆಡುತ್ತಾರೆ, ನೃತ್ಯ ಮಾಡುತ್ತಾರೆ. ಭರತನಾಟ್ಯ ಇದಕ್ಕೊಂದು ಹಿಂಟ್ ಕೊಡುವುದಾದರೆ ಆಪ್ತಮಿತ್ರ ಮೂವಿ ತಾವೆಲ್ಲರೂ ನೋಡೇ ಇರ್ತೀರಾ. ಅದರಲ್ಲಿ ಬರುವ ಪಾತ್ರ ನಾಗವಲ್ಲಿ, ಅದರಲ್ಲಿ ಬರುವ ಪಾತ್ರ ನಾಗವಲ್ಲಿಯ ನೃತ್ಯ ಕೂಡ ಭರತನಾಟ್ಯವೇ ಆಗಿದೆ. ಕೊನೆಯದಾಗಿ ಒಡಿಸ್ಸಿ ನೃತ್ಯ. ಒಡಿಸ್ಸಿ ನೃತ್ಯವು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಒಡಿಸ್ಸಿ ಬಗ್ಗೆ ಒಂದೆರಡು ಮಾಹಿತಿ ಕೊಡುವುದಾದರೆ, ಹಳೆಯ ಸಾಹಿತ್ಯದಲ್ಲಿ ಒಡಿಸ್ಸಿ ಎಂದು ಕರೆಯಲ್ಪಡುವ ಒಡಿಸ್ಸಿ ಭಾರತದ ಒಡಿಸ್ಸಾ ದೇವಾಲಯದಲ್ಲಿ ಹುಟ್ಟಿಕೊಂಡ ಪ್ರಮುಖ ಪ್ರಾಚೀನ ಭಾರತೀಯ ಶಾಸ್ತ್ರೀಯ ನೃತ್ಯವಾಗಿದೆ. ಇದು ಪೂರ್ವ ಕರಾವಳಿ ರಾಜ್ಯ ಒಡಿಸ್ಸಾದಲ್ಲಿ ಕಂಡುಬರುತ್ತದೆ. ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೇ ಇರ್ತೀರಾ, ನೋಡ್ತಾನೇ ಇರಿ. Thank you, thank you one and all.